ಶ್ರೀ ಗುರುಭ್ಯೋ ನಮಃ. ಓಂ ನಮೋ ವಿಶ್ವಕರ್ಮಣೆ. ಏನು ಈ ಮುಂದೆ ಬರ್ತಾ ಇರ್ತಕ್ಕಂಥ ಜಾತಿ ಜನಗಣತಿಯನ್ನು ಕುರಿತಂತೆ ನಮ್ಮ ವಿಶ್ವಕರ್ಮ ಸಮುದಾಯಕ್ಕೆ ಒಂದು ಮಾಹಿತಿಯನ್ನು ಕೊಡಬೇಕು ಅಂತಕ್ಕಂಥದ್ದಾಗಿ ಕರ್ನಾಟಕ ರಾಜ್ಯ ವಿಶ್ವಬ್ರಾಹ್ಮಣ ಮಠಾಧಿಪತಿಗಳ ಪೀಠಾಧಿಪತಿಗಳ ಒಕ್ಕೂಟದಿಂದ ಈ ಒಂದು ಸಮಯ ಸಭೆಯನ್ನು ಕರೆದು ನಾವು ಈ ಒಂದು ಪತ್ರಿಕಾ ವರದಿಯನ್ನು ನೀಡ್ತಾ ಇದ್ದೇವೆ. ಬಂಧುಗಳೇ, ಸಮಾಜದಲ್ಲಿ ಈಗಾಗಲೇ ಹಿಂದೆ ಜನಗಣತಿಯನ್ನು ಮಾಡಿದ ಪ್ರಕಾರವಾಗಿ ನಮ್ಮ ಜನಸಂಖ್ಯೆ ಬಹಳ ಕಡಿಮೆ ಇದೆ ಅಂತಕ್ಕಂಥದ್ದಾಗಿ ತಿಳಿದು ಬಂದಿತ್ತು. ಸುಮಾರು ನಲವತ್ತು ನಲವತ್ತೈದು ಲಕ್ಷದಷ್ಟು ಇರ್ತಕ್ಕಂಥ ಜನಸಂಖ್ಯೆ ಕೇವಲ ಎಂಟು ಲಕ್ಷ ಇದೆ ಅಂತಕ್ಕಂಥದ್ದು ಹಿಂದೆ ಪ್ರಕಟ ಆಗಿತ್ತು. ಅದನ್ನು ಕುರಿತಂತೆ ಆವಾಗಲೂ ಕೂಡ ನಾವು ವಿರೋಧ ಮಾಡಿದ್ವಿ. ಈಗಲೂ ಕೂಡ ಮತ್ತೆ ಜನಗಣತಿ ಪ್ರಾರಂಭ ಆಗಿರೋದ್ರಿಂದ ಇದನ್ನು ಜನರಿಗೆ ಸರಿಯಾದಂಥ ಮಾಹಿತಿ ಕೊಡಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಇವತ್ತು ನಾವು ಈ ಸಭೆಯನ್ನು ಕರೆದು ವರದಿಗಾರರ ಮುಂದೆ ಪ್ರಕಟಪಡಿಸ್ತಾ ಇದ್ದೇವೆ. ಸಮುದಾಯದಲ್ಲಿ ಈಗಾಗಲೇ ಗೆಜೆಟ್ ನೋಟಿಫಿಕೇಷನ್ನಲ್ಲಿ ಸುಮಾರು ನಲವತ್ತೊಂದು ಹೆಸರುಗಳಿದೆ. ವಿಶ್ವಕರ್ಮ ಅನ್ನುವ ಹೆಸರಿನ ಕೆಳಗಡೆ ನಲವತ್ತೊಂದು ಉಪನಾಮಗಳಿದ್ದಾವೆ. ಪತ್ತಾರ್, ಕಮ್ಮಾರ್, ಬಡ್ಗೇರ್, ಸೋನಾರ್, ಸುತಾರ್, ಲೋಹ ಇತ್ಯಾದಿಯಾಗಿ. ಹಾಗಾಗಿ ಈ ಒಂದು ಅಂಶವೂ ಕೂಡ ಬೇರೆ ಬೇರೆ ಕಡೆ ಬೇರೆ ಬೇರೆ ಹೆಸರುಗಳನ್ನು ಹೇಳಿದಾಗ ಜನಸಂಖ್ಯೆ ಚದುರಿ ಹೋಗಿರ್ತಕ್ಕಂಥ ಅಂಕಿಗಳು ಬಂದಿರಬಹುದು. ಹಾಗಾಗಿ ಅದನ್ನೆಲ್ಲವನ್ನೂ ಕೂಡ ಗಮನದಲ್ಲಿಟ್ಟುಕೊಂಡು ಎಲ್ಲ ಇಡೀ ನಮ್ಮ ಕರ್ನಾಟಕಾದ್ಯಂತ ಇರಬಹುದು, ರಾಷ್ಟ್ರಾದ್ಯಂತ ಇರಬಹುದು, ಇದನ್ನು ಒಂದೇ ನಿಟ್ಟಿನಲ್ಲಿ ನಾವು ನಿರ್ಣಯ ತೆಗೆದುಕೊಳ್ಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಈಗ ನಮ್ಮಲ್ಲಿರ್ತಕ್ಕಂಥ ಸುಮಾರು ನಲವತ್ತೊಂದು ಹೆಸರುಗಳನ್ನು ಗಮನಿಸಿ ಅದರಲ್ಲಿ ಎರಡೇ ಎರಡು ಹೆಸರುಗಳನ್ನು ಮಾತ್ರ ಗುರುತಿಸಬೇಕು. ವಿಶ್ವಬ್ರಾಹ್ಮಣ ಅಥವಾ ವಿಶ್ವಕರ್ಮ ಅಂತಕ್ಕಂಥ ಅದನ್ನು ಇಟ್ಕೊಂಡು ಜಾತಿ ಜನಗಣತಿ ಬಂದಾಗ ಅದನ್ನು ನೀವೆಲ್ಲರೂ ಕೂಡ ಪ್ರಕಟ ಮಾಡಬೇಕು ಅಂತಕ್ಕಂಥದ್ದಾಗಿ ಈ ಒಂದು ನಮ್ಮ ಒಕ್ಕೂಟದ ಮುಖಾಂತರ ನಾವು ಪ್ರಕಟಪಡಿಸ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಎಲ್ಲರೂ ಕೂಡ ಇದನ್ನು ಇಟ್ಕೊಂಡು, ಯಾಕಂತಂದರೆ ನಾವೆಲ್ಲರೂ ಕೂಡ ಋಷಿ ಮುನಿಗಳ ಪರಂಪರೆಯಿಂದ ಬಂದವರು. ಹಾಗಾಗಿ ಮನು, ಮಯ, ತ್ವಷ್ಟೃ, ಶಿಲ್ಪಿ, ವಿಶ್ವಜ್ಞ ಅಂತಕ್ಕಂಥ ಪಂಚಬ್ರಹ್ಮರು, ಅವರ ಮುಂದೆ ಬಂದಂಥ ಸಾನಗ, ಸನಾತನ, ಹಾಪುನಸ, ಪ್ರತ್ನಸ, ಸುಪರ್ಣಸ ಅಂತಕ್ಕಂಥ ಋಷಿಗಳ ಪರಂಪರೆಯಲ್ಲಿ ನಾವು ಬಂದವರಾದ್ರಿಂದ ವಿಶ್ವಬ್ರಾಹ್ಮಣ ಪರಂಪರೆ ನಮ್ಮೆಲ್ಲರಿಗೆ ಇದೆ. ಅದರ ಜೊತೆಯಲ್ಲಿ ವಿಶ್ವಕರ್ಮ ಅಥವಾ ವಿಶ್ವಬ್ರಾಹ್ಮಣ ಎರಡನ್ನೇ ಗುರುತಿಸಿ ಬಾಕಿ ಯಾವುದನ್ನು ಪ್ರಕಟ ಮಾಡಬಾರ್ದು ಅಂತಕ್ಕಂಥ ಒಂದು ನಿರ್ಣಯವನ್ನು ಇಟ್ಕೊಂಡು ನಾವು ಈ ಒಂದು ಪ್ರೆಸ್ ಮೀಟನ್ನು ಮಾಡಿದ್ದೇವೆ. ಇದನ್ನು ಎಲ್ಲರೂ ಕೂಡ ಪಾಲನೆ ಮಾಡಿ ಸಮಾಜಕ್ಕೆ ಹಿತವನ್ನು ಬಯಸಬೇಕು ಅಂತಕ್ಕಂಥದ್ದಾಗಿ ನಾವು ಆಶಿಸ್ತೇವೆ.
ಈ ಜಾತಿ ಜನಗಣತಿ ಹಿಂದಿನ ಸಮೀಕ್ಷೆಯಲ್ಲಿ ನಮ್ಮ ಜಾತಿ ನಲವತ್ತೊಂದು ಪಂಗಡಗಳನ್ನು ಮಾಡಿದ್ದಾರೆ. ಕತ್ತಾರ, ಸೋನಾರ, ಲೋಹಾರ, ಕಂಚುಗಾರ, ಶಿಲ್ಪಿ, ಸುತಾರ, ಹಿಂಗೇನೋ ನಲವತ್ತೊಂದು ಜಾತಿಗಳಾಗಿ ನಮ್ಮ ಜಾತಿ ಜನಗಣತಿ ಬಂದ ಟೈಮ್ದಾಗ ಸಂಕುಚಿತವಾಗಿ ಸಣ್ಣದಾಗತ್ತದ. ಗೌರ್ಮೆಂಟ್ ಮೊನ್ನೆ ಏನೋ ಒಂದು ನಿರೀಕ್ಷೆ ಮಾಡಿತ್ತು ಎಂಟು ಲಕ್ಷ ನಾಲ್ಕು ಚಿಲ್ಲರೆ ಇವತ್ತೇಳಿ, ಆಮೇಲೆ ಸ್ವಲ್ಪ ಹನ್ನೆರಡು ಲಕ್ಷ ಬಂದಿದೆ. ಅದು ಕಡಿಮೆ ಕೊಟ್ಟು ಬಂದು ಈಗೇನೋ ಜಾತಿ ಜನಗಣತಿ ಕೇಂದ್ರ ಸರ್ಕಾರದಿಂದ ಆಯೋಜನೆ ಮಾಡಿದ್ದರಿಂದ ನಾವು ನಲವತ್ತೆಂಟು ಲಕ್ಷ ಇವತ್ತೇಳಿ ಸರ್ಕಾರದ ಮುಂದೆ ಹೇಳಿದ್ದೆವು ಒಂದೊಂದು ಕಾರ್ಯಕ್ರಮದಲ್ಲಿ. ಸರ್ಕಾರ ಕೂಡ ಒಪ್ಕೊಂಡಿತ್ತು. ಒಮ್ಮೆದೊಮ್ಮೆ ಎಂಟು ಲಕ್ಷ ಅಂದ್ರೆ ನಮಗೇನೋ ಒಂದು ನಮ್ಮನೆ ಅನಿಸ್ಬಿಟ್ಟು ಈ ಸಮಯದಲ್ಲಿ ನಮ್ಮ ಜಾತಿ ಜನಾಂಗದಲ್ಲಿ ಬಂದಾಗ ಇವೆಲ್ಲ ಪಂಗಡಗಳನ್ನು ಬಿಟ್ಟು ನಾವು ಕಂಚುಗಾರ, ಬಡಿಗೇರ, ಲೋಹಾರ, ಸೋನಾರ, ಸುತಾರ ಇವೆಲ್ಲ ಬಿಟ್ಟು ಖಾಲಿ ವಿಶ್ವಬ್ರಾಹ್ಮಣ ಅಥವಾ ವಿಶ್ವಕರ್ಮ ಅಂತ ಎರಡು ನಮೂದಿಸಿ ಅಂತ ಹೇಳ್ತೀವಿ, ಎರಡರಲ್ಲೊಂದು ನಮೂದಿಸಿ ಅಂತ ಹೇಳ್ತೀವಿ ನಾವು. ಜಾತಿ ಜನಸಂಖ್ಯೆಯಲ್ಲಿ ನಮ್ಮ ಮನೆಯ ಬಾಗಿಲಿಗೆ ಬಂದಾಗ ನಮ್ಮ ಎಲ್ಲ ವಿಶ್ವಕರ್ಮ ಬಾಂಧವರು ವಿಶ್ವಬ್ರಾಹ್ಮಣಕ್ಕರೇ ಬರಸಲಿ ಅಥವಾ ವಿಶ್ವಕರ್ಮರೇ ಅಂತ ಬರಲಿ ಅಂತ ನಮ್ಮ ಒಕ್ಕೂಟದಿಂದ ಎಲ್ಲ ಸ್ವಾಮೀಜಿಗಳು ನಿರ್ಣಯ ಮಾಡಿಕೊಂಡು ಈ ಪ್ರೆಸ್ ಮೀಟ್ ಮಾಡಿದ್ದೇವೆ. ಓಂ ನಮೋ ವಿಶ್ವಕರ್ಮ.
ಓಂ ಗುರುಭ್ಯೋ ನಮಃ. ಈ ಒಂದು ಜಾತಿಯ ಗಣತಿಯಲ್ಲಿ ಬಹಳಷ್ಟು ವ್ಯತ್ಯಾಸ ಕಂಡುಬಂದು ನಮ್ಮಲ್ಲಿ ವೃತ್ತಿಪರವಾಗಿರ್ತಕ್ಕಂಥ ಒಂದು ನಲವತ್ತೊಂದು ಅವರ ಒಂದು ವೃತ್ತಿಪರವಾಗಿರ್ತಕ್ಕಂಥ ನಾಮ ಇದೆ. ಅದನ್ನು ಎಲ್ಲವನ್ನ ವಿಚಾರ ಮಾಡಿ ಈಗ ಇಪ್ಪತ್ತೆರಡನೇ ತಾರೀಕಿನಿಂದ ಜನಗಣತಿ ಪ್ರಾರಂಭವಾಗಲಿದ್ದು, ಆದ ಕಾರಣ ಎಲ್ಲ ನಮ್ಮ ಒಕ್ಕೂಟದಿಂದ ಒಂದು ನಿರ್ಣಯ ಏನು ಮಾಡಿದೆ ಅಂತಂದ್ರೆ ವಿಶ್ವಬ್ರಾಹ್ಮಣ ಅಂತ ಒಂದು, ನಂತರ ವಿಶ್ವಕರ್ಮ, ಈ ಎರಡನ್ನೇ ಎಲ್ಲರೂ ಸಹ ಸಮಾಜದ ಬಾಂಧವರು. ನಲವತ್ತು ಲಕ್ಷ ಇರ್ತಕ್ಕಂಥದ್ದು ಬರೀ ಎಂಟು ಲಕ್ಷಕ್ಕೆ ಬಂದಿದೆ ಅಂದ್ರೆ ಎಷ್ಟೊಂದು ವ್ಯತ್ಯಾಸವಾಗಿದೆ ಅಂತಕ್ಕಂಥದ್ದು ಎಲ್ಲರಿಗೂ ಸಹ ಮನಗಂಡು ಎಲ್ಲ ಸಮಾಜದವರು ಹಾಗೂ ಮಠಾಧಿಪತಿಗಳು, ಪೀಠಾಧಿಪತಿಗಳು ಈ ಒಂದು ನಿರ್ಣಯ ಮಾಡಿದೆ. ಇದರಂತೆ ಸಮಾಜದ ನಾಡಿನ ಎಲ್ಲ ಜನತೆಯು ಈ ಎರಡನೇ ಮನಸ್ಸನ್ನು ಇಟ್ಟುಕೊಂಡು ವಿಶ್ವಬ್ರಾಹ್ಮಣ ಹಾಗೂ ವಿಶ್ವಕರ್ಮ ಅಂತಕ್ಕಂಥದ್ದನ್ನು ನಾವು ತಾವು ಜನಗಣತಿಯಲ್ಲಿ ಪರಿಗಣನೆ ಮಾಡಬೇಕು.
ಎಲ್ಲರಿಗೂ ನಮಸ್ಕಾರ. ನಾನು ವಸಂತ ಮುರಳಿ, ವಿಶ್ವಕರ್ಮ ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮಾಜ, ಬೆಂಗಳೂರು. ಇವತ್ತು ನಮ್ಮ ಕಚೇರಿಯಲ್ಲಿ, ಮಲ್ಲೇಶ್ವರಂ ಕಚೇರಿಯಲ್ಲಿ ಮಠಾಧಿಪತಿಗಳು, ಪೀಠಾಧಿಪತಿಗಳ, ಸ್ವಾಮೀಜಿಗಳ ಒಕ್ಕೂಟದಿಂದ ಈ ಸಭೆಯನ್ನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅಂದರೆ ನಮ್ಮ ಸಮಾಜದಲ್ಲಿ ಈಗ ಸರ್ಕಾರದಿಂದ ಇಪ್ಪತ್ತೆರಡನೇ ತಾರೀಕು ಜಾತಿವಾರು ಸಮೀಕ್ಷೆಯನ್ನು ನಡೆಸ್ತಿದ್ದಾರೆ. ಅದರಲ್ಲಿ ನಮ್ಮ ಸಮಾಜದ ಬಂಧುಗಳು ವಿಶ್ವಕರ್ಮ ಇಲ್ಲ ವಿಶ್ವ ಬ್ರಾಹ್ಮಣ ಅನ್ನೋ ಒಂದು ಎಲ್ಲರೂ ನಮೂದಿಸಬೇಕು ಅಂತ ಈ ಸಮಾಜದ ಈ ಹದಿನೇಳನೇ ತಾರೀಕು ವಿಶ್ವಕರ್ಮ ಜಯಂತ್ಯೋತ್ಸವ ನಡೀತಿದೆ. ಅದರಲ್ಲೂ ಸಮೇತ ಸೊ ನಮ್ಮ ಸಮುದಾಯದವರು ಎಲ್ಲರೂ ಎಚ್ಚೆತ್ತುಕೊಂಡು ನಮ್ಮ ಸಮುಜ ಸಮುದಾಯಕ್ಕೆ ಒಳ್ಳೆಯದಾಗಲಿ ಅಂತ ಈ ನಾನು ಆಶಿಸ್ತೇನೆ.
ಕನ್ನಡ ಸೋಮು ರಾಜ್ಯಾಧ್ಯಕ್ಷರು, ಕರ್ನಾಟಕ ವಿಶ್ವಕರ್ಮ ಸಮಾಜ ಜನಸೇವಾ ಸಂಘ, ಬೆಂಗಳೂರು. ಇವತ್ತು ನಮ್ಮ ಬೆಂಗಳೂರಿನ ಮಲ್ಲೇಶ್ವರಂ ಕಚೇರಿಯಲ್ಲಿ ಶ್ರೀಮತಿ ವಸಂತ ಮುರಳಿಯವರ ನೇತೃತ್ವದಲ್ಲಿ ಹಾಗೂ ಕರ್ ನಮ್ಮ ವಿಶ್ವಕರ್ಮ ಸಮಾಜದ ಮಠಾಧಿಪತಿಗಳ ಪೀಠಾಧ ಪೀಠಾಧಿಪತಿಗಳ ಸಮಕ್ಷಮದಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದು ಇವತ್ತು ವಿಶ್ವಕರ್ಮ ಸಮಾಜಕ್ಕೆ ಏನು ಇವತ್ತು ರಾಜ್ಯದಲ್ಲಿ ನಾವು ನಲವತ್ತೈದು ಲಕ್ಷ ವಿಶ್ವಕರ್ಮರಿದ್ದೇವೆ ಅಂತ ಹಿಂದಿನಿಂದಲೂ ಸಮಾವೇಶಗಳನ್ನು ಮಾಡ್ತಾ ಎಲ್ಲ ಸರ್ಕಾರಗಳಿಗೂ ಅದನ್ನು ನಾವು ಈಗಾಗಲೇ ತೋರ್ಪಡಿಸಿದ್ದೇವೆ. ಇವತ್ತು ಏನು ಸರ್ಕಾರ ಜಾತಿ ಜನಗಣತಿ ವರದಿಯನ್ನು ತಯಾರು ಮಾಡೋದಕ್ಕೆ ಸಿದ್ಧತೆ ಮಾಡಿಕೊಂಡಿದೆ, ಅದಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಕೇಂದ್ರದ ಪ್ರಧಾನಮಂತ್ರಿಗಳಿಗೂ ನಾವು ಇವತ್ತು ಅಭಿನಂದನೆ ಸಲ್ಲಿಸಿ, ಯಾಕಂದರೆ ಇವತ್ತು ಸಮಾಜದಲ್ಲಿ ನಾವು ಇವತ್ತು ಇಡೀ ಜಗತ್ತಿಗೆ ಎಲ್ಲ ಬೇಕಾಗಿರ್ತಕ್ಕಂಥ ವಿಶ್ವಕರ್ಮರು ಇವತ್ತು ಇವತ್ತು ಎಲ್ಲೋ ಒಂದು ಕಡೆ ಜಾತಿ ಜನಗಣತಿಯಲ್ಲಿ ನಾವು ಕಡೆಗಣಿಸಿದ್ದೀವಿ ಅಂದರೆ, ಹಾಗಾಗಿ ದೇಶಕ್ಕೆ ಸಂಸ್ಕೃತಿಯನ್ನು ಕೊಟ್ಟಂಥ ಈ ವಿಶ್ವಕರ್ಮ ಸಮಾಜ ಏನಾಗಬೇಕು ಅನ್ನೋದನ್ನು ಮುಂದಿನ ಪೀಳಿಗೆಗೆ ಯೋಚನೆ ಮಾಡಬೇಕಾಗ್ತದೆ. ಮತ್ತು ಇಡೀ ನಾವು ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ವಿಶ್ವಕರ್ಮ ಸಮಾಜ ಇವತ್ತು ಕಡೆಯಾಗಿದ್ದೇವೆ ಅಂದರೆ ಮುಂದೆ ನಾವು ಏನು ಎಲ್ಲಿ ಎಲ್ಲಿ ಇರಬೇಕು ಅನ್ನೋದನ್ನು ಕೂಡ ಇವತ್ತು ಚಿಂತನೆ ಮಾಡಬೇಕಾಗಿದೆ. ಹಾಗಾಗಿ ಇವತ್ತೇನು ಜಾತಿ ಜನಗಣತಿ ವರದಿಯನ್ನು ಸರ್ಕಾರ ಸಿದ್ಧತೆ ಪಡ್ತಾ ಇದೆ, ಅದು ಸೂಕ್ತ ರೀತಿಯಲ್ಲಿ ಆಗಬೇಕು, ಸರಿಯಾದ ರೀತಿಯಲ್ಲಿ ಆಗಬೇಕು. ಅದಕ್ಕೆ ನಮ್ಮ ವಿಶ್ವಕರ್ಮ ಸಮಾಜದಿಂದ ಅವರಿಗೆ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸೋದ್ರ ಜೊತೆಗೆ ನಮಗೆ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ನಮಗೆ ಸರಿಯಾದ ರೀತಿಯಲ್ಲಿ ಒಂದು ಭದ್ರತೆ ಸಿಗಬೇಕು. ನಮ್ಮ ವಿಶ್ವಕರ್ಮ ನಲವತ್ತೈದು ಲಕ್ಷ ವಿಶ್ವಕರ್ಮರು ಉಳಿಬೇಕಾದ್ರೆ ಈ ಜಾತಿ ಜನಗಣತಿಯಲ್ಲಿ ನಾವು ಏನು ನಮ್ಮ ಸಮಾಜದ ಮಠಾಧಿಪತಿಗಳು ಮತ್ತು ಪೀಠಾಧಿಪತಿಗಳು ಹೇಳಿದಾಗೆ ಒಂದು ವಿಶ್ವಬ್ರಾಹ್ಮಣ ಅಥವಾ ವಿಶ್ವಕರ್ಮ ಅನ್ನೋದನ್ನು ಈಗಾಗಲೇ ನಾವು ಸಮಾವೇಶಗಳ ಮುಖಾಂತರ ವಿಶ್ವಕರ್ಮ ಅಂತಲೇ ಇಡೀ ಜಗತ್ತಿಗೆ ತೋರಿಸಿದೆ. ಮತ್ತು ಇಡೀ ಜಗತ್ತಿನಾದ್ಯಂತ ವಿಶ್ವಕರ್ಮ ಅನ್ನೋ ಹೆಸರೇ ಪ್ರಚಲಿತದಲ್ಲಿರೋದ್ರಿಂದ ನಮ್ಮ ಗುರುಗಳ ಆಶೀರ್ವಾದದೊಂದಿಗೆ ನಾವು ಈ ಒಂದು ಕಾರ್ಯಕ್ರಮದ ನಾವು ಈ ಜಾತಿ ಜನಗಳಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗಾಗಿ ನಾವೆಲ್ಲ ವಿಶ್ವಕರ್ಮರಾಗಿ ಉಳಿದು ವಿಶ್ವಕರ್ಮರಿಗೆ ಸಿಗಬೇಕಾಗಿರ್ತಕ್ಕಂಥ ಎಲ್ಲ ಸವಲತ್ತುಗಳನ್ನು ಪಡೆದುಕೊಳ್ಳೋದಕ್ಕೆ ನಾವು ಅಣಿಯಾಗಬೇಕು ಅಂತ ಈ ಸಂದರ್ಭದಲ್ಲಿ ನಿಮ್ಮ ಗುರುಗಳ ಮುಖಾಂತರ ನಾನು ವಿನಂತಿ ಮಾಡ್ಕೊಳ್ತೇನೆ. ನಮಸ್ಕಾರ.